ಅವರ ಆಡಳಿತೆಯಲ್ಲಿ ಜಿ ಡಿ ಪಿ ರಾಷ್ಟ್ರೀಯ ಉತ್ಪನ್ನ ಏಳು ಪಾಯಿಂಟ್ ಸರಾಸರಿ ಏಳು ಪಾಯಿಂಟ್ ಏಳು ಪರ್ಸೆಂಟನ್ನು ಪಡೆದು ಅದು ರಾಷ್ಟ್ರದ ಯಾಕೆ ವಿಶ್ವದ ದಾಖಲೆಯಾಗಿದೆ. ಅವರು ಕಾಲದಲ್ಲಿ ಹತ್ತು ಹನ್ನೊಂದು ಪರ್ಸೆಂಟು ಜಿ ಡಿ ಪಿಯನ್ನು ಕೂಡ ಆ ಮಟ್ಟಿಗೆ ಏರಿಸಿದಂಥ ಒಬ್ಬ ಶ್ರೇಷ್ಠ ಆರ್ಥಿಕ ತಜ್ಞ. ಆ ವೇಗದಲ್ಲಿ ನಮ್ಮ ರಾಷ್ಟ್ರದ ಆರ್ಥಿಕ ಪ್ರಗತಿ ಸಾಗಿದ್ದೆ ಆದರೆ ಇವತ್ತು ಇಡೀ ಜಗತ್ತಿನಲ್ಲೇ ನಮ್ಮ ರಾಷ್ಟ್ರ ಜಿ ಡಿ ಪಿ ಅಥವಾ ಆರ್ಥಿಕ ಮುನ್ನಡೆಯಲ್ಲಿ ಪ್ರಪ್ರಥಮ ಸ್ಥಾನವನ್ನು ಪಡೀತಾ ಇತ್ತು. ಶ್ರೇಷ್ಠ ರಾಜಕಾರಣಿ, ಅತ್ಯಂತ ದೊಡ್ಡ ಒಬ್ಬ ಜ್ಞಾನ ಸಿಂಧು ಇವತ್ತು ನಮ್ಮಿಂದ ಕಣ್ಮರೆಯಾಗಿದ್ದಾರೆ. ಅತ್ಯಂತ ಕಡು ಬಡತನದಿಂದ ಬಂದು ಆ ಬಡತನದ ಬೇಗುದಿಯನ್ನು ತನ್ನ ಹೃದಯದಲ್ಲಿ ಯಾವಾಗಲೂ ಇಟ್ಟುಕೊಂಡು ನಿಷ್ಕಲ್ಮಶವಾದಂಥ ನಿಷ್ಕಪಟೆಯಿಂದ ಈ ರಾಷ್ಟ್ರವನ್ನು ಮುನ್ನಡೆಸಿದಂಥವರು. ಅವರು ಈ ರಾಷ್ಟ್ರದ ಭ್ರಷ್ಟಾಚಾರವನ್ನು ಹೋಗಲಾಡಿಸಬೇಕೆಂಬ ಒಂದು ಸಂಕಲ್ಪವನ್ನು ಪಡೆದು ರಾಷ್ಟ್ರ ಸ್ವಾತಂತ್ರ್ಯವಾದಂದಿನಿಂದ ಅವರ ಆಡಳಿತವರೆಗೆ ಲೋಕ್ಪಾಲ್ ರಾಷ್ಟ್ರದಲ್ಲಿ ಭ್ರಷ್ಟಾಚಾರ ನಿಗ್ರಹ ಮಾಡತಕ್ಕಂಥ ಅತ್ಯುನ್ನತವಾದಂಥ ಸಂಸ್ಥೆಯನ್ನು ಮಾಡಬೇಕು ಅಂತೇಳಿ ಚರ್ಚೆ ನಡೀತಾ ಇತ್ತು. ರಾಷ್ಟ್ರೀಯ ರಾಷ್ಟ್ರ ಮಟ್ಟದಲ್ಲಿ ಎಷ್ಟೇ ಚರ್ಚೆ ಮಾಡಿದರೂ ಕೂಡ ಇತ್ಯರ್ಥ ಮಾಡಲಿಕ್ಕೆ ಸಾಗದೇ ಇರತಕ್ಕಂಥ ಸಂದರ್ಭದಲ್ಲಿ ಅವರು ರೂಪಿಸಿದಂಥ ಲೋಕಪಾಲ್ ಕಾಯ್ದೆ, ಆ ಕಾಯ್ದೆಯನ್ನು ರೂಪಿಸಿದಂಥ ಕ್ರಮ ಅದ್ವಿತೀಯ. ಬಹುತಃ ರಾಷ್ಟ್ರದ ಯಾವ ಸಂಸತ್ ಇತಿಹಾಸದಲ್ಲಿ ಕೂಡ ಇಲ್ಲದೇ ಇರತಕ್ಕಂಥ ಅದನ್ನು ಬರೀ ಸಂಸತ್ ಸದಸ್ಯರ ಸಮಿತಿಯನ್ನು ಮಾತ್ರ ಆ ಮಸೂದೆ ವಿಚಾರ ಮಾಡುವುದಲ್ಲ, ಹೊರಗಿನವರನ್ನು ಈ ರಾಷ್ಟ್ರದ ಹಿಂದಿನ ವಿರೋಧ ಪಕ್ಷದಲ್ಲಿದ್ದಂಥ ಶಾಂತಿಭೂಷಣ್ ಅವರನ್ನ, ಹಿಂದಿನ ಕಾನೂನು ಮಂತ್ರಿಗಳ ಶಾಂತಿಭೂಷಣ್ ಅವರು, ಹಿಂದೆ ನಮ್ಮ ರಾಷ್ಟ್ರದ ಅತ್ಯಂತ ಉಚ್ಚ ನ್ಯಾಯಾಲಯದಲ್ಲಿ ನ್ಯಾಯಾಧೀಶರಾಗಿದ್ದಂಥ ಸಂತೋಷ್ ಹೆಗ್ಡೆ ಮುಂತಾದ ಪ್ರತಿಷ್ಠಿತ ಜನರನ್ನು ಆ ವೇದಿಕೆಗೆ ತಂದು ಜಾಯಿಂಟ್ ಸೆಲೆಕ್ಟ್ ಕಮಿಟಿಯನ್ನು ಮಾಡಿ ಎಲ್ರಿಗೂ ಒಮ್ಮತವಾಗತಕ್ಕಂಥ ಲೋಕ್ಪಾಲ್ ಮಸೂದೆಯನ್ನು ಪಾರ್ಲಿಮೆಂಟ್ನಲ್ಲಿ ಮಂಜೂರು ಮಾಡಿದಂಥ ಅತ್ಯಂತ ಧೀಮತವಾದಂಥ ಒಬ್ಬ ರಾಷ್ಟ್ರ ನಾಯಕ ಇದ್ದರೆ ವಿಶ್ವದಲ್ಲಿ ಡಾಕ್ಟರ್ ಮನಮೋಹನ್ ಸಿಂಗ್ ಒಬ್ಬರು ಮಾತ್ರ ಅಂತೇಳಿ ಇವತ್ತು ಹೇಳಲಿಕ್ಕೆ ಅಪೇಕ್ಷೆ ಪಡ್ತಾ ಇದ್ದೇನೆ.